ನಮಸ್ಕಾರ ವೀಕ್ಷಕರೇ, Lakshmi Ganesh ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಒಂದು ಚಾನಲನ್ನು ನೋಡ್ತಿದ್ರೆ, ಸೊ ನನ್ನ ಒಂದು ಚಾನಲ್ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಒಂದು ಸಪೋರ್ಟ್ ನನಗೆ ಯಾವಾಗಲೂ ಇದ್ದರೆ ನಾನು ಇನ್ನೂ ನೆಕ್ಸ್ಟು ಚೆನ್ನಾಗಿರೋ ವೀಡಿಯೋಸು, ಒಳ್ಳೆ ರೆಸಿಪೀಸು ಮತ್ತು ಒಂದು ವ್ಲಾಗ್ಸ್ ಎಲ್ಲ ಮಾಡೋದಕ್ಕೆ ನನಗೂ ಇಂಟ್ರೆಸ್ಟ್ ಇರುತ್ತೆ. ಸೊ ಈಗ ನಾನು 4 beetroot palya ಮಾಡ್ತಿದ್ದೀನಿ. ಸೊ 4 ಬೀಟ್ರೂಟ್ನ ಆ ಒಂದು ಮೇಲೆ ಇರೋ ಸಿಪ್ಪೆ ಎಲ್ಲ ಸ್ಕಿನ್ ಇರುತ್ತಲ್ವ, ಅದನ್ನೆಲ್ಲ ರಿಮೂವ್ ಮಾಡಿ ಕೊಬ್ಬರಿ ತುರುಕ್ತಾರಲ್ವ, ಸೊ ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ನಾನು ನೀಟಾಗಿ ತುರುಕ್ದಿಟ್ಕೊಂಡಿದ್ದೀನಿ. ಸೊ ಇದು ಬಂದು ಬೀಟ್ರೋಟು. ನೆಕ್ಸ್ಟ್ ಬಂದು ನಾನು ಏನೇನು ಒಗ್ಗರಣೆಗೆಲ್ಲ ಏನೇನು ಬೇಕು ಅಂತಂದ್ಬಿಟ್ಟು ಅದನ್ನು ಸಪ್ರೇಟ್ ತೆಗ್ದಿಟ್ಕೊಂಡಿದ್ದೀನಿ. ಸೊ ಎಣ್ಣೆ, ಮೊದಲಿಗೆ ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಬಂದು ಕೊಬ್ಬರಿ ಎಣ್ಣೆ. ನಾವು ಕೊಬ್ಬರಿ ಎಣ್ಣೆ ಬಂದ್ಬಿಟ್ಟು ಪಾಕೆಟ್ ಇಲ್ಲ, ಗಿಟ್ಕೆ ಬರುತ್ತಲ್ವಾ, ಸೊ ಅದನ್ನು ಆ ಗಿಟ್ಕೆನ ಮಿಷಿನ್ಗೆ ಆಡಿಸಿ ಕೊಬ್ಬರಿ ಮನೇಲೇ ಎಣ್ಣೆ ಮಾಡ್ಕೊಂಡಿರೋದು. ನೆಕ್ಸ್ಟ್ ಈರುಳ್ಳಿ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡು, ಹಸಿಮೆಣ್ಸಿನ್ಕಾಯಿ ಅಷ್ಟೇ, ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಆಮೇಲೆ ಕೊತ್ತಂಬರಿ ಒಂದು ಸ್ವಲ್ಪ ಸೊಪ್ಪು, ಸೊ ಅದು ಚೆನ್ನಾಗಿ ವಾಶ್ ಮಾಡಿ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಬಂದು ನಿಮಗೆ ಕಡಲೆಬೇಳೆ, ಸೊ ಕಡಲೆಬೇಳೆ ಒಂದು ಸ್ವಲ್ಪ, ಮತ್ತು ಸಾಸಿವೆ, ಮತ್ತು ಉಪ್ಪು. ಉಪ್ಪು ಬಂದು ನಾನು ಪಾಕೆಟ್ ಪೌಡ್ರು ಉಪ್ಪು ಬರುತ್ತಲ್ಲ, ಪುಡಿ ಉಪ್ಪು, ಸೊ ಅದನ್ನು ಯೂಸ್ ಮಾಡ್ತಿಲ್ಲ. ಕಲ್ಲುಪ್ಪನ್ನು ಏನು ಮಾಡಿದ್ದೀನಿ, ನಾನೇ ಮಿಕ್ಸಿಗೆ ಹಾಕ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಮತ್ತು ಅದು ಮತ್ತು ಕರಿಬೇವು. ಸೊ ಇಷ್ಟು ಐಟಮ್ ನಮಗೆ ಈಗ beetroot palya ಮಾಡೋದಕ್ಕೋಸ್ಕರ ಬೇಕಾಗುತ್ತೆ. ಸೊ ಈಗ ಹೇಗೆ ಮಾಡೋದು ಅಂತ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಒಂದು ಫ್ರೈ ಮಾಡೋದಕ್ಕೆ ಒಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿ ತಗೊಂಡು ಬಾಣಲಿ ಸ್ವಲ್ಪ ಬಿಸಿ ಆಗಬೇಕು. ಸೊ ಬಿಸಿ ಆದ ನೆಕ್ಸ್ಟು ಆಯಿಲ್ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ತುಂಬಾ ಬೇಡ, ಒಂದು 2 ಸ್ಪೂನು. ಸಾಸಿವೆ, ಕಡಲೆಬೇಳೆ. ಸೊ ಕಡಲೆಬೇಳೆ ಒಂದು ಸ್ವಲ್ಪ ಫ್ರೈ ಆಗಬೇಕು, ಅದನ್ನ ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ನೆಕ್ಸ್ಟು ಹಸಿ ಮೆಣಸಿನ್ಕಾಯಿ. ಸೊ ಹಸಿ ಮೆಣಸಿನ್ಕಾಯಿ ಅಷ್ಟೇ, ನಿಮ್ಮ ಖಾರಾಗೆ ಎಷ್ಟು ಬೇಕೋ ನೋಡ್ಕೊಂಡು ಅದು ಯೂಸ್ ಮಾಡಿ. ಸೊ ಈರುಳ್ಳಿ ಸಣ್ಣ ಸಣ್ಣದು ಕಟ್ ಮಾಡಿ ಇಟ್ಟಿದ್ನಲ್ವಾ, ಆ ಈರುಳ್ಳಿ ಹಾಕ್ತಿದ್ದೀನಿ. ಆ ಈರುಳ್ಳಿ ಹಾಕಿದಾದ್ಮೇಲೆ ಕರಿಬೇವು. ಸೊ ಇದೆಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಬೀಟ್ರೂಟ್ ಬೇಗ ಅದು ಚೆನ್ನಾಗಿ ಬೆಂದ್ಬಿಡುತ್ತೆ. ಸೊ ಅದರಿಂದ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಉಪ್ಪು ಹಾಕ್ಕೊಳ್ಳಿ. ಮತ್ತು ಬೀಟ್ರೂಟ್ ಏನು ನೀವು ಚೆನ್ನಾಗಿ ತುರಿದಿಟ್ಕೊಂಡಿದ್ದೀರ, ಸೊ ಆ ಒಂದು ಬೀಟ್ರೂಟ್ನ ಇದ್ರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಒಂದು ಎಣ್ಣೆ ಮತ್ತು ಖಾರ, ಉಪ್ಪು ಎಲ್ಲನೂ ಎಲ್ಲ ಕಡೆ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ.
ಅದನ್ನು ಒಂದು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡಬೇಕು. ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಸೊ ಇದು ಫುಲ್ ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ಬೆಂದಿದೆ. ಈಗ ಅದು ಕೊತ್ತಂಬರಿ ಸೊಪ್ಪು ಇದೆಯಲ್ವಾ, ಸೊ ಅದನ್ನು ಒಂದು ಸ್ವಲ್ಪ, ಅದು ಆಪ್ಷನ್, ನಿಮ್ಮ ಬೇಕಾದರೆ ಹಾಕಿ, ಬೇಡ ಅಂದರೆ ಪರವಾಗಿಲ್ಲ, ಹೇಗಿದ್ರು ಪಲ್ಯ ಮಿಕ್ಸ್ ಆಗೋಗುತ್ತೆ. ನಾನು ಒಂದು ಸ್ವಲ್ಪ ಹಾಕಿದೆ. ಸೊ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ತಿದ್ದೀನಿ. ಇದು ಫುಲ್ಲು ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ಇನ್ನೂ ಬೇಯೋದಕ್ಕೆ ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ಟು ಬೇಯಿಸಿ. ಸೊ ನೋಡಿ, ಈಗ ಅವಾಗಲೇ ಎಷ್ಟೊಂದು ಇತ್ತಲ್ವಾ, ಈಗ ಬೇಯೋಷ್ಟ್ರೊಳಗಡೆ ಸ್ವಲ್ಪನೇ ಆಗಿದೆ. ಸೊ ಇದು ಚೆನ್ನಾಗೆಲ್ಲ ಈಗ ಆಗಿದೆ. Okay, thank you so much.